ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಸರ್ಗದಲ್ಲಿರುವಂತಹ ಆಕಾರಗಳು ಮತ್ತು ಅದರಲ್ಲಿರ್ತಕ್ಕಂತಹ ಆಮ್ಲಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೈಸರ್ಗಿಕ ಆಧಾರ ಆಕಾರವಾದಂತಹ ವಿನೇಗರ್, ಅದರಲ್ಲಿರುವಂತಹ ಆಮ್ಲ ಅಸಿಟಿಕ್ ಆಮ್ಲ. ಕಿತ್ತಳೆ ಹಣ್ಣಿನಲ್ಲಿರ್ತಕ್ಕಂಥ ಆಮ್ಲ ಸಿಟ್ರಿಕ್ ಆಮ್ಲ. ಹುಣಸೆ ಹಣ್ಣಿನಲ್ಲೂ ಕೂಡ ಆಮ್ಲ ಇದೆ, ಅದು ಟಾರ್ಟಾರಿಕ್ ಆಮ್ಲ. ಟೊಮೆಟೊದಲ್ಲೂ ಆಮ್ಲ ಇದೆ, ಆಕ್ಸಾಲಿಕ್ ಆಮ್ಲ. ಈ ಎಲ್ಲ ಆಮ್ಲಗಳನ್ನು ಗಮನಿಸಿದಾಗ ಎಲ್ಲ ಹುಳಿ ರುಚಿಯನ್ನು ಹೊಂದಿರುತ್ತೆ ಮತ್ತು ಇದರ ಪಿ ಎಚ್ಚು ಸೊನ್ನೆಯಿಂದ ಏಳರವರೆಗೆ ಇರುತ್ತೆ. ಮೊಸರಿನಲ್ಲೂ ಆಮ್ಲ ಇದೆ, ಅದೇ ಲ್ಯಾಕ್ಟಿಕ್ ಆಮ್ಲ. ಲಿಂಬೆ ಅಥವಾ ಮೋಸಂಬಿ ಈ ರೀತಿಯಾದಂತಹ ನೈಸರ್ಗಿಕ ಆಕಾರದಲ್ಲಿ ಹಣ್ಣಿನಲ್ಲೂ ಕೂಡ ಆಮ್ಲ ಇದೆ, ಅಲ್ಲೂ ಕೂಡ ಸಿಟ್ರಿಕ್ ಆಮ್ಲ. ಕಿತ್ತಳೆಯಲ್ಲಿ, ಲಿಂಬೆ, ಮೋಸಂಬಿ ಇದರಲ್ಲೆಲ್ಲ ಇರೋವಂಥದ್ದು ಸಿಟ್ರಿಕ್ ಆಮ್ಲ. ಇರುವೆ ಕಡಿತ ಆದಾಗ ನಮಗೆ ನೋವಿನ ಅನುಭವ ಆಗುತ್ತೆ. ಅದು ಬಾಡಿಗೆ ಇಂಜೆಕ್ಟ್ ಮಾಡಿರುತ್ತೆ ಒಂದು ಆಮ್ಲವನ್ನು, ಅದು ಮೆಥನೋಯಿಕ್ ಆಮ್ಲ. ತುರ್ಕೆ ಎಲೆ ಚುಚ್ಚುವಿಕೆಯಿಂದನೂ ಕೂಡ ನಮಗೆ ನೋವಿನ ಅನುಭವ ಆಗುತ್ತೆ. ಅಲ್ಲಿ ಇಂಜೆಕ್ಟ್ ಆಗಿರ್ತಕ್ಕಂಥ ಆಮ್ಲ ಯಾವುದು ಅಂತಂದರೆ ಮೆಥನೋಯಿಕ್ ಆಮ್ಲ, ಸೇಮ್. ಹಾಗೆ ಜೇನುನೊಣ ಕಡಿದಾಗಲೂ ಕೂಡ ನಮಗೆ ಕುಟುಕದಾಗಲೂ ಕೂಡ ನೋವಿನ ಅನುಭವ ಆಗುತ್ತೆ, ಅಲ್ಲೂ ಇರತಕ್ಕಂಥದ್ದು ಮೆಥನೋಯಿಕ್ ಆಮ್ಲನೇ. ಈ ಜೇನುನೊಣ ಕುಟುಕಿದಂಥ ಸಂದರ್ಭದಲ್ಲಿ ಸೌಮ್ಯ ಪ್ರತ್ಯಾಮ್ಲವಾದಂತಹ ಅಡುಗೆ ಸೋಡಾ ಅಥವಾ ಸೋಡಿಯಂ ಹೈಡ್ರೋಜ ಹೈಡ್ರೋಜನ್ ಕಾರ್ಬೋನೇಟನ್ನು ಆ ಒಂದು ನೋವಾಗಿರ್ತಕ್ಕಂಥ ಜಾಗಕ್ಕೆ ಲೇಪಿಸ್ಕೊಂಡಾಗ ನಮಗೆ ನೋವಿನ ಶಮನ ಆಗುತ್ತೆ. ಇಷ್ಟು ನಿಸರ್ಗದಲ್ಲಿರ್ತಕ್ಕಂಥ ಆಮ್ಲಗಳು ಮತ್ತು ನಿಸರ್ಗದಲ್ಲಿರ್ತಕ್ಕಂಥ ಆಕಾರಗಳು. Thank you.